ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಅಂದ್ರೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಚಿನ್ನದ ದರ 10 ಗ್ರಾಂ ಚಿನ್ನದ ದರಕ್ಕೆ 8,359 ರೂಪಾಯಿ ಇಳಿಕೆ ಆಗಿರತ್ತೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್. ನಾಳೆ ಒಂದು ದಿನ ಮಾತ್ರ ಅವಕಾಶ ಇರತ್ತೆ. ನೋಡಿ, ಯಾರ್ಯಾರು ಬಂಗಾರ ತಗೋರಿದ್ದೀರಾ, ಬೆಳ್ಳಿ ತಗೋರಿದ್ದೀರಾ ಅಂಥವ್ರಿಗೆ ಖುಷಿ ವಿಚಾರ. ಮನೆಯಲ್ಲಿ ಒಂದು ಹೊತ್ತು ಊಟ ಇರಲಿಲ್ಲ ನಡೆಯುತ್ತೆ, ಆದ್ರೆ ಬೆಳ್ಳಿ ಬಂಗಾರ ಅಂತ ತಗೊಳ್ಳೋ ಮಹಿಳಾ ಅಭ್ಯರ್ಥಿ ತುಂಬಾ ಜನ ಇದ್ದಾರೆ. ಅದರಲ್ಲಿ ಕೂಡ ಪುರುಷರು ಕೆಲವು ಜನ ಇದ್ದಾರೆ, ಪುರುಷರೆಲ್ಲರೂ ಕೂಡ ತಗೊಳ್ಳೋದಿಲ್ಲ. ಇದು ಇಷ್ಟವಾಗಿರೋದು ಮಹಿಳೆಯರಿಗೆ. ಮಹಿಳೆಯರೇ ಅತಿ ಹೆಚ್ಚು ತಗೊಳ್ಳೋದು, ಪುರುಷರು ಅಂತ ತಗೋದೇ ಇಲ್ಲ. ಅವ್ರ ಪಾಪ ಕಷ್ಟಪಟ್ಟು ದುಡಿದೇನೆ ಸಾಕಾಗಿರತ್ತೆ. ಅಂತದ್ರಲ್ಲಿ ಆ ಒಂದು ಬಂಗಾರ ಬೆಳ್ಳಿ ಹಾಕೊಂಡು ಎಲ್ಲಿಂದ ತಿರುಗಾಡ್ತಾರೆ ನೀವೇ ಹೇಳಿ. ನಾಳೆ ಒಂದೇ ದಿನ ಅವಕಾಶ ಇರತ್ತೆ. ಇಷ್ಟೊಂದು ರೇಟ್ ಕಡಿಮೆ ಮಾಡಿದ್ದಾರೆ. ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟು ಯಾವ ರೀತಿಯ ರೇಟ್ ಇರತ್ತೆ, ಎಷ್ಟು ಕಡಿಮೆ ಮಾಡಿದ್ದಾರೆ, 1 ಗ್ರಾಮ್ಗೆ ಎಷ್ಟು ಕಡಿಮೆ ಮಾಡಿದ್ದಾರೆ, 2 ಗ್ರಾಮ್ಗೆ ಎಷ್ಟು ಕಡಿಮೆ ಮಾಡಿದ್ದಾರೆ, ಪ್ರತಿ ಒಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಆದಷ್ಟು ವಿಡಿಯೋ ಕೊನೆ ತನಕ ನೋಡಿದ್ರೆ ಮಾತ್ರ ಅರ್ಥ ಆಗತ್ತೆ. ಅರ್ಧ ಗಿರ್ಧ ನೋಡಿದ್ರೆ ಯಾವುದೇ ಕಾರಣಕ್ಕೂ ಅರ್ಥ ಆಗಲ್ಲ. ಎತ್ತರ ಸಲುವಾಗಿ ಇಷ್ಟೊಂದು ಇಳಿಕೆ ಮಾಡಿದಾರೆ ಅಂತ ತುಂಬಾ ಜನ ಕೇಳಬಹುದು, ಡೌಟ್ ಬರತ್ತೆ. ನಾನೇ ಮೊದಲಿಗೆ ನಂಬಿಲ್ಲ, ನೀವೇನ್ ನಂಬ್ತೀರಾ ಹೇಳಿ. ನೋಡಿ ಸ್ನೇಹಿತರೆ, ಇದು ಎತ್ತರ ಸಲುವಾಗಿ ಇಷ್ಟೊಂದು ಇಳಿಕೆ ಮಾಡಿದಾರೆ ಅಂದ್ರೆ ಯುಗಾದಿ ಹಬ್ಬದ ನಿಮಿತ್ತವಾಗಿ ಇಷ್ಟೊಂದು ದರ ಇಳಿಕೆ ಮಾಡಿದ್ದಾರೆ. ಅದನ್ನೇ ತಿಳಿಸ್ಕೊಡ್ತಾನೆ, ಯಾಕೆ ಏನು ಅಂತ ಅಂತ, ಎಷ್ಟು ಏನು ಅಂತ ಅಂತ ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, 2024ರಲ್ಲಿ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದೆ, ಸುಮಾರು 5,000ಕ್ಕಿಂತ ಅಧಿಕ ಬಂಗಾರ ದರವನ್ನ ಇಳಿಕೆ ಆಗೈತೆ ಅಂತ ಹೇಳಿ. ಈಗ ಪ್ರಸ್ತುತದಲ್ಲಿ 80,000ಕ್ಕಿಂತ ರೇಟ್ ಜಾಸ್ತಿನಿದೆ, ಅದು ನಿಮ್ಗೆ ಗೊತ್ತಿರುವಂತೆ. ಈಗ ಕಡಿಮೆ ಆಗಿರೋದಂದ್ರೆ 60,000, ಅದೇ ರೀತಿಯಾಗಿ 65,000 ಈ ರೀತಿಯಾಗಿ ರೇಟ್ ಕೂಡ ಆಗಿರತ್ತೆ. ಇದು ಒಂದು ದಿನ ಮಾತ್ರ ಅವಕಾಶ ಇರತ್ತೆ. ಅದ ನಂತರ ಆ ಮರುದಿನ ಏನಾದ್ರು ತಗೋಕ್ ಹೋಗ್ಲಿಲ್ಲ ಅಂದ್ರೆ ನಿಮಗೆ ಆ ಏನ ರೇಟ್ ಇರತ್ತಲ್ಲ ಅದೇ ರೇಟಲ್ಲಿ ನಿಮಗೆ ಸಿಗತ್ತೆ. ಈಗ ಪ್ರಸ್ತುತ ಒಂದೊಂದಾಗಿ ತಿಳಿಸ್ಕೊಡ್ತೇನೆ. ಈಗ ಪ್ರಸ್ತುತ 24 ಕ್ಯಾರೆಟ್ ಚಿನ್ನದ ದರ ಎಷ್ಟಿದೆ ಅಂದ್ರೆ ಈಗ ಒಂದು ಗ್ರಾಮ್ಗೆ, ಪ್ರತಿ ಗ್ರಾಮ್ಗೆ 9,120 ರೂಪಾಯಿ ಈ ಒಂದು ದರ ಇರತ್ತೆ. ಅದರಲ್ಲಿ ಎಷ್ಟು ಇಳಿಕೆ ಆಗಿದೆ ಅಂದ್ರೆ ಸುಮಾರು 9,119 ರೂಪಾಯಿ ಇಳಿದಿದೆ. ಅದನ್ನ ಅರ್ಥ ಮಾಡ್ಕೋಬೇಕು. ಅದ ನಂತರ 8 ಗ್ರಾಮ್ ಚಿನ್ನ, ಈಗ ಪ್ರಸ್ತುತ 8 ಗ್ರಾಮ್ ಚಿನ್ನ ಎಷ್ಟಿದೆ ಅಂದ್ರೆ 72,960 ರೂಪಾಯಿದಿಂದ 72,952 ರೂಪಾಯಿ ಕಡಿಮೆ ಆಗಿರತ್ತೆ. ಅದರಲ್ಲಿ 10 ರೂಪಾಯಿ ಕಡಿಮೆ ಆಗಿರತ್ತೆ ಪ್ರತಿ ಗ್ರಾಮ್ಗೆ ಸಂಬಂಧಪಟ್ಟಂತ ಹೇಳ್ತಾ ಇರೋದು. ಅದರಲ್ಲಿ 10 ಗ್ರಾಮ್ ಏನಾದರೂ ಚಿನ್ನ ತಗೋತಂದ್ರೆ ಅದರಲ್ಲಿ 91,200 ರೂಪಾಯಿ ಆಗತ್ತೆ. 10 ಗ್ರಾಮ್ಗೆ 92,200 ರೂಪಾಯಿ ಆಗತ್ತೆ. ಎಷ್ಟೊಂದು ಏರಿಕೆ ಮಾಡಿದ್ದಾರೆ ನೋಡಿ. ಈ ಒಂದು ಏರಿಕೆ ಆಗಿದ್ರಲ್ಲಿನೇ 8,000ಕ್ಕಿಂತ ಅಧಿಕ ಇಳಿಕೆ ಮಾಡಿದ್ದಾರೆ. ಇದನ್ನ ಅರ್ಥ ಮಾಡ್ಕೋಬೇಕು. ಇನ್ನು ಬರೇ 4ರಿಂದ 2 ವಾರ ಆಗ್ಬೋದು ಅಥವಾ 2-3 ತಿಂಗಳಾಗ್ಬೋದು. ಅಷ್ಟು ಬರೇ 1 ಲಕ್ಷ ಆಗತ್ತೆ. 10 ಗ್ರಾಮ್ ಚಿನ್ನ 1 ಲಕ್ಷ, ಒಂದು ತೊಲಿ 1 ಲಕ್ಷ ಆಗತ್ತೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. 10,000 ಬರೇ 4-5 ತಿಂಗಳಲ್ಲೇ ಏರಿಕೆ ಆಗ್ಬೋದು, ಏನ್ ಹೇಳಕ್ಕಾಗಲ್ಲ. ಇಷ್ಟೊಂದು ಚಿನ್ನ ಯಾಕೆ ಏರಿಕೆ ಆಗ್ತಾ ಇದೆ, ಎತ್ತರ ಸಲುವಾಗಿ ಏರಿಕೆ ಆಗ್ತಾ ಇದೆ, ಒಂದು ಕೂಡ ಅರ್ಥ ಆಗ್ತಾ ಇಲ್ಲ, ಕಾರಣ ಕೂಡ ಹೇಳ್ತಾ ಇಲ್ಲ. ಅದೇ ರೀತಿಯಾಗಿ ಎಷ್ಟು ಇಳಿಕೆ ಆಗಿದೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಇಲ್ಲಿ 10 ಗ್ರಾಮ್ ಚಿನ್ನಕ್ಕೆ 91,200 ತನ ಇದೆ. ಅದರಲ್ಲಿ 190 ರೂಪಾಯಿ ತನ, ಅಂದರೆ 10 ರೂಪಾಯಿ ಇಳಿಕೆ ಆಗಿರತ್ತೆ. ಅದರ ಬಳಿಕ ಇನ್ನು 100 ಗ್ರಾಮ್, 100 ಗ್ರಾಮ್ ನೋಡಿ, 100 ಗ್ರಾಮ್ ಚಿನ್ನಕ್ಕೆ 9,12,000, ಅದರಲ್ಲಿ 9,11,090 ರೂಪಾಯಿ, ಇದರಲ್ಲಿ 100 ರೂಪಾಯಿ ಇಳಿಕೆ ಆಗಿರತ್ತೆ. ಅದರ ಬಳಿಕ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರೇಟನ್ನು ಫಿಕ್ಸ್ ಮಾಡಿದ್ದಾರೆ ಅವರು. ಒಂದು ಸ್ನೇಹಿತರೆ, ಒಂದೊಂದು ಜಿಲ್ಲೆ, ಈಗ ಉದಾಹರಣೆಗೆ ಬೆಳಗಾವಿ ಅಂದ್ರೆ ಬೆಳಗಾವಿಯಲ್ಲಿ ಅದೇ ರೇಟ್ ಇರೋದಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿಯಾಗಿ ಇರತ್ತೆ ಅದೇ ರೀತಿಯಾಗಿ ಇರೋದಿಲ್ಲ. ಅವ್ರ ಅಂಗಡಿ ಪ್ರಕಾರಕ್ಕೆ ಅವ್ರು ಯಾವ ರೀತಿ ಬಿಸ್ನೆಸ್ ಆಗತ್ತೆ ಅದೇ ರೀತಿಯಾಗಿ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಈಗ ಬೆಳಗಾವಿಯಲ್ಲಿ ಸುಮಾರು 85,000 ತನಕ ಚಿನ್ನ ಇದೆ ಅಂತ ಅನ್ಕೊಳ್ಳಿ 10 ಗ್ರಾಮ್ಗೆ. ಅದೇ ರೀತಿಯಾಗಿ ಬೆಳಗಾವಿ ಗ್ರಾಮಾಂತರದಲ್ಲಿ ಹೋದ್ರೆ 80,000 ರೂಪಾಯಿ ಇರತ್ತೆ. ಅದರ ಬಳಿಕ ಬೆಂಗಳೂರು ರೂರಲ್ದಲ್ಲಿ ಹೋದ್ರೆ, ಬೆಂಗಳೂರು ರೂರಲ್ ರೂರಲ್ದಲ್ಲಿ ಹೋದ್ರೆ ಅದೇ ರೀತಿಯಾಗಿ ಅಲ್ಲಿ 79,000 ತನಕ ಇರತ್ತೆ. ಈ ರೀತಿಯಾಗಿ ಅವ್ರ ಅಂಗಡಿ ಯಾವ ರೀತಿಯಾಗಿ ಇರತ್ತಲ್ಲ ಅದೇ ರೀತಿಯಾಗಿ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಅದನ್ನ ಅರ್ಥ ಮಾಡ್ಕೋಬೇಕು. ಇನ್ನು ಎಷ್ಟೆಷ್ಟು ಇಳಿಕೆ ಆಗಿದೆ ಅಂತ ತುಂಬಾ ಜನ ಕೇಳ್ಬೋದು. ನೋಡಿ, ಒಟ್ಟಾರೆ ಹೇಳಿದಂತೆ 8,359 ರೂಪಾಯಿ ಇಳಿಕೆ ಆಗಿರತ್ತೆ. ಇದನ್ನ ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ರು ಕೂಡ. ಇನ್ನು ಕೆಲವು ಕಡೆ ಹೋಗ್ತೀರ 10 ರೂಪಾಯಿ 20 ರೂಪಾಯಿ ಇಳಿಕೆ ಆಗಿರತ್ತೆ. ಇನ್ನು ಕೆಲವು ಕಡೆ 200 ರೂಪಾಯಿ 300 ರೂಪಾಯಿ ಇಳಿಕೆ ಆಗಿರತ್ತೆ. ಇದು ನಾಳೆ ಒಂದೇ ದಿನ ಟೈಮ್ ಇರತ್ತೆ. ದಯವಿಟ್ಟು ತಗೋಬಹುದು. ಬೆಂಗಳೂರಿನಲ್ಲಿ ಹೋಗಿ, ಬೆಂಗಳೂರಲ್ಲಿ ಇಷ್ಟು ಇರತ್ತೆ. ಇಲ್ಲ ಅಂದ್ರೆ ಬೇಡ ಅಂದ್ರೆ ಬಿಟ್ಟು ಬಿಡಿ. ಇನ್ನೊಂದು 4-5 ತಿಂಗಳಾದ್ಮೇಲೆ ಮುಗೀತು, ಬರೋಬ್ಬರಿ 1 ಲಕ್ಷ ಆಗತ್ತೆ. ಈಗ 91,000 ಮೇಲೆ ಪ್ಲಸ್ ಇದೆ. ಈಗ 3-4 ತಿಂಗಳು ಹೋತಂದ್ರೆ ಮುಗೀತು, ಬರೋಬ್ಬರಿ 1 ಲಕ್ಷ ಆಗತ್ತೆ 10 ಗ್ರಾಮ್ ಚಿನ್ನಕ್ಕೆ. ಇದನ್ನ ಅರ್ಥ ಮಾಡ್ಕೋಬೇಕು. ಬೆಳ್ಳಿ ಕೂಡ ಅತಿ ಹೆಚ್ಚಾಗಿರುವಂಥದ್ದು, ಅದು ಕೂಡ ಕಡಿಮೆ ಆಗಿರತ್ತೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ.